ನೋಡಿ ಹಂಗೇನೆ ನನಗೆ ಕಾಣ್ತಾ ಇದ್ದಾರೆ ಈ ವಿಂಡೋದಲ್ಲಿ ಇಂದ ನೋಡಿ ಇವ್ರೆ ನಾನು ಕಾಣ್ತಾ ಇದ್ದಾರೆ, ನಿಮ್ಗೆ ಕಾಣಿಸ್ಲಿಲ್ಲ ಆವಾಗಲೇ, ಅದಕ್ಕೆ ತೋರ್ಸೋಣ ಅಂತಂದು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಇವರು ಗ್ರೀನ್ ಅದು ಲೈಟ್ ಇಟ್ಕೊಂಡು ಅವ್ರಿಗೆ ಪೈಲಟ್ಗೆ ಸಿಗ್ನಲ್ ಕೊಡ್ತಿರ್ತಾರೆ. ಅಲ್ಲೆಲ್ಲ ಜನ ನಿಂತ್ಕೊಂಡಿದಾರಲ್ವಾ, ನಾವು ಹೋದ ತಕ್ಷಣ ಅವರು ಅದು ಸ್ಟೆಪ್ಸು ಅದೆಲ್ಲ ತಂದು ಇಡಕ್ಕೆ. ಒಳ್ಳೆ ಶುಭ ಶಕುನ. ಶಿವನ್ ಸಾಂಗ್ ಕೇಳಿದೆ, ಇನ್ನು ರಾಂಚಿಗೆ ನಾನು ಕಾಲಿಟ್ಟಿಲ್ಲ, ಶಿವನ್ ಸಾಂಗ್ ಕೇಳಿದೆ, ಒಳ್ಳೆ ಶಕುನ. ನೋಡಿ ಇಲ್ಲಿ ಲಗೇಜ್ನ 7 ಕೆಜಿ ಮಾತ್ರ ನಮ್ಮ ಸೀಟ್ ಹತ್ರ ಬಿಡ್ತಾರೆ. 7 ಕೆಜಿ ಮೇಲೆ ಇರೋದು ಕೆಳಗಡೆ ಕ್ಯಾಬಿನಲ್ಲಿ ಹಾಕ್ಬಿಡ್ತಾರೆ. ಫ್ಲೈಟಲ್ಲೇ ಕೆಳಗಡೆ ಬಸ್ ಇರುತ್ತಲ್ವ, ಆ ಥರ ಕ್ಯಾಬಿನ್ ಇರುತ್ತೆ. ಇದೆ ನೋಡಿ ರಾಂಚಿ ಏರ್ಪೋರ್ಟ್, ನೋಡಿ ಯಾವ ಥರ ಇದೆ ಅಂತ. ಇಲ್ಲೂ ಶಾಪಿಂಗ್ ಮಾಲ್ ಎಲ್ಲ ಇದಾವೆ. ರಾಂಚಿಗೆ ನಾವು ಬಂದಿಳಿದ್ವಿ ನೋಡಿ, ಶಾಪಿಂಗ್ ಮಾಲ್ ಎಲ್ಲ ಇದೆ ಇಲ್ಲಿನೂ. ಇದು ಒಂಥರ ಬೆಸ್ಟ್, ಚೆನ್ನಾಗಿದೆ, ಒಂಥರ ಬೆಟರ್ ಅನ್ಬೋದು. ನಮ್ಮ ಟರ್ಮಿನಲ್, ನಮ್ಮದು ಬೆಂಗಳೂರು ಟರ್ಮಿನಲ್ 2 ಇದೆಯಲ್ಲ, ಆ ಥರ ಏನಿಲ್ಲ, ಸಿಂಪಲ್ ಆಗಿದೆ. ಅಲ್ಲಿಂದ ನಾವು ಬಸ್ಸಿಗೆ ಹೊರಡ್ತಾ ಇದ್ದೇವೆ ನೋಡಿ. ನಾವು ರಾಂಚಿಯಿಂದ ಪ್ರಯಾಗರಾಜಕ್ಕೆ ಬಸ್ ಬುಕ್ ಮಾಡುವಾಗ 9:30ಗೆ ಬಸ್ ನಾವು ಬಿಡ್ತೀವಿ, ರಾಂಚಿ ಬಿಡ್ತೀವಿ ಅಂತ ಹೇಳಿದ್ರು. ಇವ್ರು ಬಿಟ್ಟಿದ್ದು ರಾತ್ರಿ 11:30ಗೆ ಬಸ್ ಬಿಟ್ಟರು. ಯಾಕಂದ್ರೆ ಯಾರೋ ಬರಬೇಕು, ಜನ ಜಾಸ್ತಿ ಇದ್ದಾರೆ ಅಂತ ಹೇಳ್ಬಿಟ್ಟು 11:30ಗೆ ಬಸ್ ಬಿಟ್ಟರು. Double decker bus, AC bus, ಚೆನ್ನಾಗಿದೆ ಇದನ್ನು. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಮೇಲ್ಗಡೆಯಿಂದ ಇಲ್ಲೆಲ್ಲ ಟ್ರೈನ್ ಇದೆ. ಇದು ರಾಂಚಿಯಿಂದ ಇದಕ್ಕೆ ಪ್ರಯಾಗರಾಜಕ್ಕೆ 536 ಕಿಲೋಮೀಟರ್, 38 ಕಿಲೋಮೀಟರ್ ಆಗುತ್ತೆ ರಾಂಚಿ ಟು ಪ್ರಯಾಗರಾಜ. ಅಷ್ಟು ದೂರ ನಾವು ಬಸ್ಸಿಗೆ ಹೋದ್ವಿ. ನಮ್ಗೆ ಡೈರೆಕ್ಟ್ ಪ್ರಯಾಗರಾಜಕ್ಕೆ ಏರ್ಪೋರ್ಟ್ ಟಿಕೆಟ್ ಸಿಗಲಿಲ್ಲ. ಬರುವಾಗ ನಮಗೆ ಪ್ರಯಾಗರಾಜದಿಂದ ಡೈರೆಕ್ಟ್ ಟರ್ಮಿನಲ್ 1ಗೆ ಟಿಕೆಟ್ ಸಿಕ್ತು. ಆಕಾಶ್ ಏರ್ಲೈನ್ಸು ನಾವು ಅದು ಬುಕ್ ಮಾಡಿದ್ದು. ಇವಾಗ ನೋಡಿ, ಇವಾಗ ನಾವು ಬಂದಿಳಿದ್ವಿ ಇವಾಗ ಪ್ರಯಾಗರಾಜಕ್ಕೆ. ಅವರು ಒಳಗಡೆ ಬಸ್ ಇದೇ ಬಸ್ಸು ನಾವು ಬಂದಿರೋದು, ರೆಡ್ ಬಸ್ಸು ಇದೆ, ಇದೇ ಬಸ್ಸು. ಇಲ್ಲಿ ಟೋಲ್ ಹತ್ರ ನಮ್ಮನ್ನ ಇಳಿಸ್ಬಿಟ್ರು, ಯಾಕಂದ್ರೆ ಒಳಗಡೆ ಬಸ್ ಬಿಡಲ್ಲ ಡಬಲ್ ಡೆಕ್ಕರ್ ಬಸ್ನ ಅಂತ, ಫುಲ್ಲು ರಶ್ ಇದೆ, ಟ್ರಾಫಿಕ್ ಎಲ್ಲ ಇದೆ ಅಂತ ಅವ್ರು ಇಲ್ಲೇ ಬಿಟ್ಬಿಟ್ರು. ಇಲ್ಲಿಂದ ಆಟೋ, ಬೈಕು ಎಲ್ಲ ತೊಗೊಂಡು ಹೋಗ್ಬೋದು. ಆದರೆ ಬೈಕ್ ಅಷ್ಟು ಸೇಫ್ಟಿ ಇಲ್ಲ. ನಾವು ಬೈಕಲ್ಲಿನೂ ಹೋದ್ವಿ. ಪಾಪ ಬೈಕ್ನ ತುಂಬ ರ್ಯಾಶಾಗಿ ಓಡಿಸ್ತಾರೆ ಮಾತ್ರ. ಅವ್ರಿಗೆ ಏನೋ ಗೊತ್ತಿಲ್ಲ, ದುಡ್ಡಿನ ಇದಕ್ಕೆ ಮತ್ತೊಂದು ಟ್ರಿಪ್ ಹೊಡಿಬೋದಲ್ಲ ಅಂತ ರ್ಯಾಶಾಗಿ ಓಡಿಸ್ತಾರೆ. ರೋಡ್ ಬೇರೆ ಸರಿ ಇರಲ್ಲ ಬೈಕಿಗೆ. ನಾವು ಆಟೋ ಮಾಡಿದ್ವಿ, ಒಂದು 6 ಜನ ಇದ್ವಿ ನಾವು, ಆಟೋ ಮಾಡಿದ್ವಿ. ನೋಡಿ ಇವಾಗ ಟೈಮಿಂಗು 12:06 ಆಗಿದೆ. 25 ತಾರೀಕು ಬೆಳಗ್ಗೆ 12:06 ಆಗೋಯ್ತು. ನಾವು ಬೆಳಿಗ್ಗೆ ಒಂದು ನಾವು ಟೈಮಿಂಗ್ ಹಾಕೊಂಡಿದ್ದ ಪ್ರಕಾರ ಒಂದು ಬೆಳಗಿನ ಜಾವ ಒಂದು 2-3 ಗಂಟೆ ಇಲ್ಲ 4 ಗಂಟೆಗಾದರೂ ನಾವು ಬಂದು ಮುಟ್ಬೋದು ಪ್ರಯಾಗರಾಜಕ್ಕೆ ಅನ್ಕೊಂಡ್ವಿ. ಇವರು ತಂದುಬಿಟ್ಟಿರೋದು ನಮ್ಮ ಬಸ್ನವರು 12 ಗಂಟೆಗೆ ತಂದುಬಿಟ್ರು. ನಾವು ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ತಾ ಇದೀವಿ ತ್ರಿವೇಣಿ ಸಂಗಮಕ್ಕೆ. ನೋಡಿ ಏನು ಅಂತ ಏನು ರಶ್ ಇಲ್ಲ, ಟ್ರಾಫಿಕ್ ಇಲ್ಲ. 25, 26ಕ್ಕೆ ಇರೋದು ಶಿವರಾತ್ರಿ. ನೋಡಿ ರೋಡೆಲ್ಲ ಖಾಲಿ ಖಾಲಿ ಇದೆ. ಇನ್ನು ಮುಂದೆ ರಶ್ ಆಗ್ಬೋದು. ಇವಾಗ 12 ಗಂಟೆ, ಏನಂತ ಏನು ಟ್ರಾಫಿಕ್ ಇಲ್ಲ. ಅಲ್ಲಿ ನಾವು ಹೋಗ್ತಾ ನಮಗೆ ಅಲ್ಲಿ ತಿಂಡಿ ತಿನ್ನೋಕ್ಕೂ ಸ್ಟಾಪ್ ಮಾಡಲಿಲ್ಲ ಅವ್ರ ಬಸ್ನವರು. ಅದಕ್ಕೆ ಇಲ್ಲಿ ಒಂದು ತ್ರಿವೇಣಿ ಸಂಗಮ ಅಂತ ಹೋಟ್ಲ್ ಇದೆ, ಆ ಹೋಟ್ಲಲ್ಲಿ ನಾವು ತಿಂಡಿ ತಿಂತಾ ಇದೀವಿ. ತಿಂಡಿ ತಿನ್ಕೊಂಡು ತಿರ್ಗಾ ಮತ್ತೆ ಆಟೋದಲ್ಲಿ ನಾವು ತ್ರಿವೇಣಿ ಸಂಗಮಕ್ಕೆ ಹೊರಟ್ವಿ. ನೋಡಿ ತ್ರಿವೇಣಿ ಸಂಗಮಕ್ಕೆ ಹೋಗೋದು ದಾರಿ ಇಲ್ಲಿ ನೋಡಿ, ಇದೆ ಅಂಡರ್ ಪಾಸಿಂಗ್ ಇದೆ. ಇಲ್ಲಿಂದ ಹೋದ್ರೆ ಅಂತ ಏನು ರಶ್ ಇರಲ್ಲ, ಅಷ್ಟೊಂದು ದೂರನೂ ಆಗಲ್ಲ. ಬೈಕಾದ್ರೂ ತೊಗೊಂಡು ಹೋಗ್ಬೋದು, ಆಟೋಕಾದ್ರೂ ತೊಗೊಂಡು ಹೋಗ್ಬೋದು. ಆಟೋದವರು ಅಲ್ಲೆಲ್ಲೆಲ್ಲೆಲ್ಲ ಗಲ್ಲಿ ಗಲ್ಲಿಯಲ್ಲಿ ಚಿಕ್ಕ ಚಿಕ್ಕ ರೋಡಲ್ಲೆಲ್ಲ ಊರೊಳಗೆ ಬಿಟ್ಟರು ಅನ್ಸುತ್ತೆ ಅವರು. ಅಲ್ಲೆಲ್ಲ ಕರ್ಕೊಂಡು ಸುತ್ತಾಕೊಂಡು ಸುತ್ತಾಕೊಂಡು ಹೋಗಿ ನಮ್ಗೆ ಆಟೋದವರು ಮೋಸ ಮಾಡಿದ್ರು. ಯಾಕಂದ್ರೆ 1000 ರೂಪಾಯಿ ತೊಗೊಂಡು ಎಲ್ಲೋ ಒಂದು ಕಡೆ ಹೋಗಿ ಇಳಿಸ್ಬಿಟ್ರು, ಇನ್ನೊಂದು 4 ಕಿಲೋಮೀಟರ್ ದೂರ ಇದೆ ಅಂತಂದು. ಇಳಿದಾದ್ಮೇಲೆ ಹೇಳಿದ್ರು 4 ಕಿಲೋಮೀಟರ್ ಇದೆ ಅಂತ ಅಲ್ಲಿ ಒಬ್ರು ಹೇಳಿದ್ರು. ಆಮೇಲೆ ತಿರ್ಗಾ ಮತ್ತೆ ನಾವು ಅಲ್ಲಿಂದ ಬೈಕ್ ತಗೊಂಡು ಮತ್ತೆ ಸಂಗಮಕ್ಕೆ ಬಂದ್ವಿ.
ಜನ ತುಂಬ ಜನ ಇದ್ದಾರೆ, ಜನ ಸಿಕ್ಕಾಪಟ್ಟಿ ಜನ ಇದ್ದಾರೆ. ಎಲ್ಲಿ ನೋಡಿ ಅಲ್ಲಿ ಜನ, ಕಣ್ಣಿಗೆ ಎಷ್ಟು ದೂರ ಕಾಣಿಸುತ್ತೋ ಅಷ್ಟು ದೂರನೂ ಜನ ಇದ್ದಾರೆ. ಧೂಳು ಮಾತ್ರ ಸಿಕ್ಕಾಪಟ್ಟಿ ಧೂಳು ಇರುತ್ತೆ. ಇಷ್ಟ ಆಯಿತು ಒಂಥರ, ಎಲ್ಲೋ ಯಾವುದೋ ಲೋಕಕ್ಕೆ ಬಂದೇನೋ ಅನ್ನೋ ಥರ ಇತ್ತು. ಬಿಸಿಲಿದ್ರು ಅಷ್ಟು ಚೆನ್ನಾಗಿ ಜನ ಎಲ್ಲ ಓಡಾಡ್ತಾ ಇದ್ರು. ಅಷ್ಟೇನು ಬಿಸಿಲೇನು ಜಾಸ್ತಿ ಇರಲಿಲ್ಲ, ಒಂಥರ ಇತ್ತು ಬಿಸಿಲು. ನೋಡಿ ಇಲ್ಲೆಲ್ಲ ಬಾತ್ರೂಮ್ಸು ಎಲ್ಲ ಇದಾವೆ. ಈ ಕಡೆ ಸೈಡ್ಗೆಲ್ಲ ಬಾತ್ರೂಮ್ ಎಲ್ಲ ಇದಾವೆ.
ಎಲ್ಲರಿಗೂ ಫೆಸಿಲಿಟೀಸು ಚೆನ್ನಾಗಿದೆ. ಬಾತ್ರೂಮ್ಸ್ಗಾಗಲಿ, ಇಲ್ಲ ಬಟ್ಟೆ ಚೇಂಜ್ ಮಾಡೋ ರೂಮ್ಗಾಗಲಿ, ಮತ್ತೆ ತಿಂಡಿಗಾಗಲಿ ಎಲ್ಲ ದೊಡ್ಡ ದೊಡ್ಡವರು ಅಂಬಾನಿ ಅಂತವರು, ಈ ಥರ ಇಸ್ಕಾನ್ ಅವರು ಎಲ್ಲ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಊಟ ಕೊಡ್ತಿರ್ತಾರೆ. ಎಲ್ಲದರಲ್ಲೂ ಊಟ ಕೊಡ್ತಿರ್ತಾರೆ. ಮತ್ತೆ ಯಾವುದಕ್ಕೂ ಏನು ತೊಂದರೆ ಇಲ್ಲ. ಎಷ್ಟು ಜನ ಆದರೂ ಬಂದರೂ ಪ್ಲೇಸ್ ಇದೆ, ಆರಾಮಾಗಿ ಜನ ಮೂವ್ ಆಗ್ತಾ ಇದ್ದಾರೆ. ಏನು ಭಯ ಬೀಳಬೇಡಿ, ಬಂದು ಹೋಗಿ.
ಮಾಡಿದ್ವಿ. ನೋಡಿ ಎಲ್ಲ ಪೂಜೆ ಸಾಮಾನು ಎಲ್ಲ ಇಟ್ಟವ್ರೆ.
ಆದಷ್ಟು ಬೆಸ್ಟು ನೀವು ಎಲ್ಲಿಗೋ ಹೋಗಿ, ದೇವಸ್ಥಾನಕ್ಕೋ ಎಲ್ಲಿಗೋ ಹೋಗಿ, ಆದಷ್ಟು ಮನೆಯಿಂದ ತಗೊಂಡು ಹೋಗಿ. ಅದು ಏನಿರುತ್ತೋ ನಿಮ್ಮ ಮನೆಯಲ್ಲಿ ಪೂಜೆ ಸಾಮಾನ ಮನೆಯಿಂದ.